N C I B ಟೈಮ್ಸ್ಗೆ ಸ್ವಾಗತ.
ಬಿಎಂಟಿಸಿಯಲ್ಲೂ ಇನ್ನು ಸೀಮಿತ ನಿಲುಗಡೆಯ ವೇಗದೂತ ಬಸ್. ಹೌದು, ಬಿಎಂಟಿಸಿ ಬಸ್ಗಳು ಇಲ್ಲಿಯವರೆಗೂ ಕೂಡ ಎಲ್ಲ ತಂಗುದಾಣಗಳಲ್ಲಿ ನಿಲುಗಡೆಯನ್ನ ಹೊಂದುತ್ತಾ ಇತ್ತು. ದೂರ ಪ್ರಯಾಣದ ಬಸ್ಗಳು ಇನ್ಮುಂದೆ ಸೀಮಿತ ನಿಲುಗಡೆ ವ್ಯವಸ್ಥೆಯಲ್ಲಿ ಸಂಚರಿಸಲಿದೆ. ಕೆಎಸ್ಆರ್ಟಿಸಿ, ಕೆಕೆಆರ್ಟಿಸಿ, ಎನ್ಡಬ್ಲ್ಯೂಆರ್ಟಿಸಿಯಲ್ಲಿ ಮಾತ್ರ ಈ ರೀತಿಯಾದಂಥ ಸೀಮಿತ ನಿಲುಗಡೆ ಹೊಂದಿರುವಂಥ ವೇಗದೂತ ಬಸ್ಗಳು ಇತ್ತು. ಬೆಂಗಳೂರು ನಗರ ಪ್ರದೇಶ ಪ್ರಮುಖ ಸಾರಿಗೆ ಆಗಿರುವಂತಹ ಬಿಎಂಟಿಸಿಯಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯಾದ ವ್ಯವಸ್ಥೆಯನ್ನ ಜಾರಿಗೆ ತರಲಾಗ್ತಾ ಇದೆ. ಸಾಮಾನ್ಯ ಬಸ್ಗಳಲ್ಲಿ ಸಂಚರಿಸೋದಕ್ಕೆ ಪ್ರಯಾಣಿಕರಿಗೆ ರಿಯಾಯಿತಿ ದರದಲ್ಲಿ ಸಾವಿರದ ಐನೂರಕ್ಕೆ ತಿಂಗಳ ಪಾಸನ್ನ ಕೊಡಲಾಗ್ತಾ ಇತ್ತು. ಈ ಪಾಸ್ ಹೊಂದಿರುವವರು ಪ್ರತಿ ಟ್ರಿಪ್ಗೆ ರೂಪಾಯಿ ಮೂವತ್ತು ಹಾಗೂ ಅನ್ವಯ ಆಗುವಂತಹ ಟೋಲ್ ದರಗಳನ್ನು ಪಾವತಿಸಿ ವಜ್ರ ಹಾಗೂ ವೇಗದೂತ ವಜ್ರ ಬಸ್ಗಳಲ್ಲಿ ಪ್ರಯಾಣಿಸುವುದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಶುಕ್ರವಾರ ಐದು ಮಾರ್ಗಗಳಲ್ಲಿ ಸೀಮಿತ ನಿಲುಗಡೆಯ ವೇಗದೂತ ಬಸ್ಗಳು ಆರಂಭಗೊಳ್ತಾ ಇದೆ. ಕ್ರಮೇಣ ಹೆಚ್ಚು ಮಾರ್ಗಗಳಿಗೆ ಇದನ್ನ ವಿಸ್ತರಣೆಯನ್ನ ಮಾಡಲಾಗುತ್ತೆ. ವೇಗದೂತ ಬಸ್ಗಳು ಸಂಚರಿಸುವಂತಹ ಮಾರ್ಗದಲ್ಲಿ ಎಲ್ಲಾ ಕಡೆಗಳಲ್ಲಿ ನಿಲುಗಡೆ ಇರುವಂತಹ ಸಾಮಾನ್ಯ ಬಸ್ಗಳು ಎಂದಿನಂತೆ ಇರುತ್ತೆ ಅಂತ ಹೇಳಿ ಬಿಎಂಟಿಸಿ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಪ್ರಮುಖ ಕಾರಿಡಾರ್ಗಳಲ್ಲಿ ದೂರ ಪ್ರಯಾಣ ಮಾಡುವವರಿಗೆ ಸೀಮಿತ ನಿಲುಗಡೆಯ ವೇಗದೂತ ಬಸ್ಗಳು ಅನುಕೂಲ ಆಗುತ್ತೆ. ಆರಂಭದಿಂದ ಕೊನೆಯ ತುದಿಯವರೆಗೆ ಸಂಚರಿಸುವಂತಹ ಈ ಬಸ್ಗಳು ಬೆರಳೆಣಿಕೆಯ ನಿಲುಗಡೆಗಳನ್ನಷ್ಟೇ ಹೊಂದಿರುತ್ತೆ. ಪ್ರಯಾಣದ ಸಮಯ ಕಡಿಮೆಯಾಗೋದ್ರಿಂದಾಗಿ ಉದ್ಯೋಗಿಗಳಿಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗಿದೆ. ಇನ್ನು ಘಾಟಿ ಈಶಾ ಫೌಂಡೇಶನ್ ಪ್ಯಾಕೇಜ್. ಇದೇ ಸಂದರ್ಭದಲ್ಲಿ ಘಾಟಿ ಹಾಗೂ ಈಶಾ ಫೌಂಡೇಶನ್ ಪ್ಯಾಕೇಜ್ ಕೂಡ ಆರಂಭ ಆಗ್ತಾ ಇದೆ. ಈಗಾಗಲೇ ಬಿಎಂಟಿಸಿ ನಡೆಸಿರುವಂತಹ ಈಶಾ ಫೌಂಡೇಶನ್ ಪ್ಯಾಕೇಜ್ ಬೆಂಗಳೂರು ದಿವ್ಯ ದರ್ಶನಗಳು ಯಶಸ್ವಿಯಾಗಿರುವುದರಿಂದಾಗಿ ಈ ಒಂದು ಹೊಸ ಪ್ಯಾಕೇಜ್ ಅನ್ನ ಆರಂಭ ಮಾಡಲಾಗ್ತಾ ಇದೆ. ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮುದ್ದೇನಹಳ್ಳಿ ಜ್ಞಾನತೀರ್ಥಲಿಂಗ, ಸ್ಕಂದಗಿರಿ ದಕ್ಷಿಣ ಕಾಶಿ ಪಂಚನಂದಿ ಕ್ಷೇತ್ರ ಪಾಪಾಗ್ನಿಮಠ, ಕಲ್ಯಾಣಿ ಈಶಾ ಫೌಂಡೇಶನ್ಗೆ ಭೇಟಿ ನೀಡುವಂಥ ಪ್ಯಾಕೇಜ್ ಇದಾಗಿದೆ. ಶನಿವಾರ ಮತ್ತು ಭಾನುವಾರ ಜೊತೆಗೆ ಸಾರ್ವತ್ರಿಕ ರಜೆ ಇರುವಂತಹ ಸಮಯದಲ್ಲಿ ಈ ಪ್ಯಾಕೇಜ್ಗಳಲ್ಲಿ ಪ್ರವಾಸವನ್ನು ಮಾಡಬಹುದು. ಬೆಳಿಗ್ಗೆ ಒಂಬತ್ತಕ್ಕೆ ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಪ್ರವಾಸ ಆರಂಭ ಆಗಿ ರಾತ್ರಿ ಏಳಕ್ಕೆ ಮತ್ತೆ ಕೆಂಪೇಗೌಡ ಬಸ್ ನಿಲ್ದಾಣವನ್ನು ತಲುಪುತ್ತೆ ಅಂತ ಹೇಳಿ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಸೀಮಿತ ನಿಲುಗಡೆಯ ಬಸ್ ಚಂದಾಪುರದಿಂದ ವೈಟ್ಫೀಲ್ಡ್ಗೆ ಬಿಎಂಟಿಸಿ ಬಸ್ನಲ್ಲಿ ತೆರಳುವುದಕ್ಕೆ ಕನಿಷ್ಠ ಎರಡು ತಾಸಾದರೂ ಬೇಕಾಗುತ್ತೆ. ಇದೇ ರೀತಿ ಹೆಚ್ಚು ದೂರ ಕ್ರಮಿಸಬೇಕಾದ ಹಲವು ಪ್ರದೇಶಗಳಿದೆ. ಹತ್ತು ಕಡೆಗಳಲ್ಲಿ ನಿಲ್ಲಿಸುವ ಬದಲಾಗಿ ಎರಡು ಕಡೆಗಳಲ್ಲಿ ನಿಲುಗಡೆಯನ್ನ ಮಾಡುವಂತೆ ಸೀಮಿತಗೊಳಿಸುತ್ತಾ ಹೋದರೆ ಕನಿಷ್ಠ ಅರ್ಧ ಗಂಟೆ ಬೇಗ ತಲುಪುವುದಕ್ಕೆ ಸಾಧ್ಯ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಗರ ಸಾರಿಗೆಯಲ್ಲೂ ಕೂಡ ಸೀಮಿತ ನಿಲುಗಡೆಯ ಬಸ್ಗಳು ಅಗತ್ಯವಾಗಿರೋದ್ರಿಂದಾಗಿ ಅವುಗಳನ್ನು ಪರಿಚಯಿಸಲಾಗ್ತಾ ಇದೆ ಅಂತ ಹೇಳಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.